ಕನ್ನಡ ಸಂಸ್ಕೃತಿ ಇಲಾಖೆಯ ಮಂತ್ರಿಗಳಂತರ ಚಂದ್ರೆ ಗುಡಿಯೋಡ್ರೆ ರವಿಯೋರೆ ಇಂದು ಶಾಸ್ತ್ರ ಇವತ್ತು ಎರಡು ಮಾಡಿದ್ದೇವೆ ಹತ್ತರಲ್ಲಿ ಕೃಷ್ಣ ಟ್ರಿಬ್ಯುನಲ್ ಗೆಜೆಟ್ ಬಗ್ಗೆ ಒಂದು ತೀರ್ಪು ಅಂತ ಕಾಣಾಡ್ತಿದ್ರಿಂದ ಸೆಂಟ್ರಲ್ ಗೌರ್ಮೆಂಟ್ ಅನ್ನ ಅನೇಕ ಗೌರ್ಮೆಂಟ್ ಅವಾರ್ಡ್ ಮಾಡಕ್ ಆಗಲಿಲ್ಲ ಈ ವಿಚಾರದಲ್ಲಿ ನಮ್ಮ ಕೇಂದ್ರ ಸರ್ಕಾರದ ಮುಖ್ಯಮಂತ್ರಿಗಳು ಹೋಗಿ ಕೇಂದ್ರದ ನೀರಾವರಿ ಮಂತ್ರಿಗಳು ಸೋಮಣ್ಣರು ಅಂತ್ಕೊಂಡು ನಮ್ಮ ರಾಜ್ಯ ಕರ್ತರ ಅನ್ಯಾಯಕರಿಗೆ ನಾವು ಸೊ ನಾನು ಮಾತಾಡ್ತೇನೆ ಅಂತ ಹೇಳಿ ಅವರು ಕೂಡ ಏಳನೇ ತಾರೀಕು ಜೇರಿಯಲ್ಲಿ ನಮ್ಮನ್ನ ಆಂಧ್ರ ತೆಲಂಗಾಣ ಮಹಾರಾಷ್ಟ್ರ ರಾಜ್ಯದ ಸಚಿವರುಗಳ ಸಭೆಯನ್ನು ಕೂಡ ಏಳನೇ ತಾರೀಕು ಕರೆದಿದ್ದಾರೆ ತೆಲಂಗಾಣ ಮಹಾರಾಷ್ಟ್ರದೇಖ ಪೂರ್ವಭಾವಿಯಾಗಿ ಇವತ್ತು ನಮ್ಮ ಮುಖ್ಯಮಂತ್ರಿಗಳನ್ನ ಚರ್ಚೆ ಮಾಡಿ ತಿಮ್ಮಾಪುರ ಅವರು ಆ ಸಂಬಂಧಪಟ್ಟಂತ ಡಿಸ್ಟಿಕ್ಟ್ ಮಿನಿಸ್ಟರ್ ಎ ಬಿ ಪಾಟೀಲ್ ಅವರು ಶಿವನಾಮ್ ಪಾಟೀಲ್ ಮತ್ತು ದರ್ಶನ್ ಅವರು ಅವರು ಕೂಡ ನಾವು ಈ ಸಭೆಗೆ ಆ ಭಾಗದ

ಇದು ಗಪಿ ಪಾರ್ಟಿಯವರು ಕೂಡ ಎನ್ವಿಷನ್ ಮಿಸ್ಟರ್ ಆಗಿದ್ದರು ಕೂಡ ಇಂದೂ ಬಹಳ ಬರ್ತಿದ್ದ ಒಬ್ಬ ಚರ್ಮ ಅವರು ಕೂಡ ಸೋ ಆಲ್ ದಿ ಮಿನಿಸ್ಟರ್ಸ್ ಹ್ಯಾವ್ ಗನ್ ಫೇಸ್ ಸರಿಸಿಯಸ್ ಈ ಮಧ್ಯದಲ್ಲಿ ಕೇಸರಿಂದ ನಮ್ಮ ಸೆಂಟ್ರಲ್ ಅಡ್ವೊಕೇಟ್ಸ್ ನಮ್ಮ ಡೆಲ್ಲಿಯಲ್ಲಿ ಏನು ನಮ್ಮ ಮೋಹನ್ ಕಾಕಲ್ ಕೇಡಿ ಸಿಂ ಅವರು ಕೂಡ ಇದಕ್ಕೆ ನಾವು ಆನ್ ಮಾಡಿದ್ತರು ಅವರು ಕೂಡ ಬಂದಿದ್ದರು ಸೋ ನಮ್ಮ ಸೀಕ್ರೆಟರಿ ಆಜಾಕಿ ಮುಖ್ಯಮಂತ್ರಿ ಅಂತ ಅವರ ಅಧ್ಯಕ್ಷತೆಯಲ್ಲಿ ಈ ಸಭೆಯನ್ನು ನಡೆಸಿ ಏಳನೇ ತಾರೀಖು ಫುಲ್ ಫ್ಲೆಜ್ ಟೀಮ್ ನಾವೇನ್ ಸ್ಟ್ಯಾಂಡ್ ತಗೋಬೇಕು ಏನು ನೋಟಿಫಿಕೇಶನ್ ಮಾಡಿಸ್ಲಿಕ್ಕೆ ಕೇಂದ್ರದ ಮೇಲೆ ಯಾವ ರೀತಿ ಉತ್ತರವನ್ನ ಹೇಳ್ಬೇಕು ಅಂತ ಎಲ್ಲರನ್ನ ತೆಗೆದುಕೊಂಡು ಅವರ ಅಭಿಪ್ರಾಯವನ್ನು ಕೊಟ್ಟಿದ್ದಾರೆ ಸೊ ಏಳನೇ ತಾರೀಖು ನಾವೆಲ್ಲ ಟೀಮ್ ಸೇರಿ ಹೊಟ್ಟಾರೆ ನಾನು ಹೋಗಿ ಸರ್ಕಾರ ಎಲ್ಲ ಈ ನಾವು ನಮ್ಮ ಪಕ್ಷ ವಿಚಾರ ಮಾಡಿ ಈಗ ನಾವು ಪ್ರೋತ್ಸುತ್ತ ಮುಂದುವರಿಸಬೇಕು ಅಂತ ಹೇಳಿ ಈಗಾಗಲೇ ಬೆಳಗಾವಿ ಸೆಷನ್ ಸಂದರ್ಭದಲ್ಲಿ ನಮ್ಮೆಲ್ಲರ ಶಾಸಕರ ಉತ್ತರ ನಾವು ಅವಾರ್ಡ್ ಅವರು ಕಾಯಬಾರದು ನಾವು ಪ್ರೊಸೀಜರ್ ಪ್ರೋಸೆಸ್ ಮಾಡಬೇಕು ಅಂತ ಹೇಳಿ ರೈತರ ವಿಶ್ವಾಸ ತೆಗೆದುಕೊಳ್ಬೇಕು ಅಂತ ಹೇಳಿ ಈಗಾಗಲೇ ಅಪ್ರೋಸಸ್ ನಾವಿದ್ದೇವೆ ಸೊ ಏಳನೇ ತಾರೀಕು ನಾನು ಅಲ್ಲಿಗೆ ಹೋಗ್ತಾ ಇದ್ರೆ ನಮ್ಮ ಟೀಮ್ ಇದ್ದೇವೆ ಸೊ ಅವತ್ತು ನಾವೇನು ತೀರ್ಮಾನ ನಮ್ಮ ವಾದ ಏನಿದೆ ಅನ್ನೋದನ್ನ ಅವ್ರಿಗೆ ತಿಳಿಸಿದೆ ಮಾಡ್ಲಿಕ್ಕೆ ಆಗುದಿಲ್ಲ ಯಾಕಂದ್ರೆ ವಿರೋಧಿ ಅಪೋಸಿಷನ್ ಪಾರ್ಟಿ ಸರ್ವೆ ಇಷ್ಟ ಆಗಿದ್ದವರು ನಮ್ ಸ್ಟ್ಯಾಂಡ್ ಏನು ಅದನ್ನ ನಾವು ಅವ್ರಿಗೆ ತಿಳಿಸಲ್ಲ ಈ ಮಧ್ಯದಲ್ಲಿ ಆಲ್ ಪಾರ್ಟಿ ಮೀಟಿಂಗ್ ಕೂಡ ಇದಾದ ಕೂಡ ಕರಿಬೇಕು ಅನ್ನೋದು ತೀರ್ಮಾನವನ್ನು ಮಾಡ್ತೇವೆ ಸಭೆ ನಂತರ ಮೇ ಏಳನೇ ತಾರೀಕ ಸಭೆ ನಂತರ ಆಲ್ ಪಾರ್ಟಿ ಮೀಟಿಂಗ್ ಮಾಡಬೇಕು ಅಂತ ಹೇಳಿ ಆ ಸಭೆಯಲ್ಲಿ ತೀರ್ಮಾನ ಆಗಿದೆ ಸೊ ಅಂತಿಮ ತೀರ್ಮಾನದ ಬಗ್ಗೆ ಏನು ನಾವು ಮಾಡಬೇಕು ಅದ್ರ ಬಗ್ಗೆ ಸ್ಟ್ಯಾಂಡ್ ಲೀಗಲಿ ನಮ್ಮ ರಾಜಕೀಯ ಕೂಡ ಅನುಭವ ನಮ್ಮ ಲೀಗಲ್ ಟೀಮ್ ಕೂಡ ಅಡ್ವೊಕೇಟ್ ಜನರಲ್ ಕೂಡ ಪಾರ್ಟಿಸಿಪೇಟ್ ಕೂಡ ಅವ್ರಿಗೆ ಗೊತ್ತಿಲ್ಲ ಅದಕ್ಕೆ ಎಮರ್ಜೆನ್ಸಿ ನೋಟಿಸ್ ಬರ್ತದೆ ಮಾಹಿತಿ ಕೊಡಬೇಕು ನಮ್ಮ ಸ್ಟ್ಯಾಂಡ್ ಏನಿರಬೇಕು ಅಂತ ಅವ್ರದೇ ಅಂತ ಒಪಿನಿಯನ್ ಅವರು ಕೂಡ ನಮ್ಗೆ ಶಿಕ್ಷಕರು ಕೂಡ ಕೊಟ್ಟಿದ್ದಾರೆ ದಿಸ್ಇಸ್ ನಂಬರ್ ಒನ್ ಎಲ್ಲೆಲ್ಲೂ ಕಾವೇರಿ ಆರ್ತಿ ಪ್ರಾರಂಭ ಮಾಡಬೇಕು ಅನ್ನೋದು ಅದೊಂದು ಬೇರೆ ಸಬ್ಜೆಕ್ಟ್ ಹೋಗ್ಬೇಕು ಇವತ್ತು ಡೈರೆಕ್ಟ್ ಮಾಡಿ ಕೃಷ್ಣ ರಾಯ್ತ ನೆಕ್ಸ್ಟ್ ಕಾವೇರಿ ಕಾವೇರಿ ಆರ್ತಿನ ಮಾಡ್ತೀನಿ ಅಂತ ಹೇಳಿ ಮಧ್ಯದಲ್ಲಿ ನಾನು ನಮಗೆಲ್ಲ ತಿಳಿಸಿದೆ ಈಗಾಗಲೇ ಅದಕ್ಕೆ ಸಿದ್ಧತೆಯನ್ನ ನಾವು ಮಾಡ್ಕೊಡ್ತಾ ಇದ್ದೇವೆ ಈಗಾಗಲೇ ಈ ಕಾವೇರಿ ಆರತಿ ಮಾಡ್ತೀವಿ ಅಂದ ಮೇಲೆ ತಮಿಳುನಾಡಿಗೆ ಪ್ರತಿ ವರ್ಷ ನೂರ ಎಪ್ಪತ್ತೇಳು ಟಿ ಎಂ ಸಿ ಕೊಡ್ಬೇಕು ಈಗ ಇನ್ನೂರ ತೊಂಬತ್ತೈದು ಟಿ ಎಂ ಸಿ ನೀವು ಹೋಗಿ ಮಾಡ್ತೀನಿ ಅಂದ ಮೇಲೆ ಇಲ್ಲೂ ಕೂಡ ಬೆಂಗಳೂರಲ್ಲೂ ಕೂಡ ನಾವು ಇಂಟರ್ನ್ಯಾಷನಲ್ ವಾಟರ್ ಡೇ ದಿನ ನಮ್ಮ ಸಾಯಂಕಿ ಒಂದು ಕಾರ್ಯಕ್ರಮ ಮಾಡುದು ಬಂದಿದ್ವಿ ಜನ ಕೂಡ ಇದಕ್ಕೆ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ ಅಂತ ಹೇಳಿ ಇಷ್ಟಪಡ್ತಾ ಮಾಡ್ತಾ ಇದ್ದಾರೆ ಸೊ ನೂರ ಹದಿನೈದು ಟಿ ಎಂ ಸಿ ನೀರು ಕೂಡ ಹೋದ ವರ್ಷ ಏಳು ಮೇಲೆ ಹೆಚ್ಚಿಗೆ ನೀರು ಇವಾಗ ಹೋಗಿದೆ ಕನ್ನಂಬಾಡಿ ಕಟ್ಟೆ ನಮ್ಮೆಲ್ಲರ ಅನ್ನದ ತಟ್ಟೆ ಹಾಕಿ ಇವತ್ತು ಬರೆಯಂತ ಎಲ್ಲ ನಮ್ಮ ರೈತರು ಕಬ್ಬು ಮತ್ತು ಭತ್ತವನ್ನು ಬೆಳೆದು ನಮ್ಮ ರಾಜ್ಯದ ಜನತೆಗೆ ಸೇವೆಯನ್ನು ಮಾಡ್ತಾ ಇದ್ದಾರೆ ಇಡೀ ತಮಿಳುನಾಡು ಕೂಡ ಹೆಚ್ಚು ಭತ್ತವನ್ನು ಬೆಳೀತಾ ಇರತದೆಲ್ಲ ಇದೆ ಈ ಕಾವೇರಿ ಆರ್ತಿ ಏನು ನಾವು ಇಟ್ಕೊಂಡಿದ್ದೇವೆ ಇದು ಕರ್ನಾಟಕಕ್ಕೆ ಮಾತ್ರ ಸೀಮಿತ ಅಲ್ಲ ನಮ್ಮ ಕರ್ನಾಟಕದ ಸಂಪ್ರದಾಯ ಒಡುಗಿನಿಂದ ಹಿಡಿದು ನಮ್ಮ ಕರ್ನಾಟಕ ರಾಜ್ಯದ ಎಲ್ಲ ಸಾಂಸ್ಕೃತಿಕವಾಗಿ ಇದು ಧಾರ್ಮಿಕವಾಗಿ ತಮಿಳುನಾಡಿನ ಸಂಪ್ರದಾಯಗಳು ಕೇರಳ ಸಂಪ್ರದಾಯ ಕೂಡ ಒಳಗೊಂಡಂತೆ ಯಾವ ರೀತಿ ಇದನ್ನ ನಡೆಸಬೇಕು ಅನ್ನೋದು ಕೂಡ ಇವತ್ತೆಲ್ಲ ಕೂತ್ಕೊಂಡು ಚರ್ಚೆಯನ್ನು ನಾವು ಮಾಡಿದ್ದೇವೆ ಸೊ ಎಷ್ಟು ದಿನ ಈ ಆರ್ತಿ ವಾರದಲ್ಲಿ ಇರಬೇಕು ಪೂಜೆ ಯಾವ ರೀತಿ ನಮ್ಮ ರಾಜ್ಯದ ಜನತೆಗೆ ಈ ಒಂದು ಮುಖ್ಯ ಈ ನದಿಯಿಂದ ಈ ನದಿಯಿಂದ ಎಲ್ಲ ವರ್ಗದ ಜನರಿಗೆ ಅನುಕೂಲ ಆಗ್ತಾ ಇದೆ ಬೆಂಗಳೂರು ಇರ್ಬೋದು ಇಂಡಸ್ಟ್ರಿಯಲಿಸ್ಟ್ ಇರ್ಬೋದು ಎಲ್ಲ ಕುಡಿಯೋಕೆ ಇರ್ಬೋದು ದನ ಇರ್ಬೋದು ಕೃಷಿಗೆ ಮತ್ತು ಫ್ಯಾಕ್ಟ್ರಿಗಳಿಗೆ ಮತ್ತು ರೈತರಿಗೆ ಎಲ್ಲರೂ ಕೂಡ ಈ ನದಿಯಿಂದ ಅನುಕೂಲ ಆಗ್ತಾ ಇದೆ ನಮ್ಮ ಧಾರ್ಮಿಕ ಮತ್ತು ನಮ್ಮ ಸಂಸ್ಕೃತಿ ಎರಡು ಕೂಡ ಒಳಗೊಂಡಂತೆ ಈ ಕಾವೇರಿ ಆರತಿಯನ್ನ ಮಾಡಬೇಕು ಅಂತ ಹೇಳಿ ತೀರ್ಮಾನ ಮಾಡಿದ್ದೇವೆ ಸೊ ನೀರಾವರಿ ಇಲಾಖೆ ಕನ್ನಡ ಮತ್ತು ಸಂಸ್ಕೃತಿ ಟೂರಿಸಂ ಮತ್ತು ಧಾರ್ಮಿಕ ದತ್ತಿ ಇಲಾಖೆ ಇಷ್ಟೆಲ್ಲ ಕೂಡ ನಾವು ಒಳಗೊಂಡಂತೆ ಈ ಒಂದು ಸಮಿತಿ ಮಾಡಿ ನಾವು ಇದನ್ನು ಚರ್ಚೆ ಮಾಡಿ ಈಗಾಗಲೇ ನಮ್ಮ ಪಿ ಡಬ್ಲ್ಯೂ ಸಿ ಚೇರ್ಮನ್ ರಾಮ್ ಪ್ರಸಾದ್ ಅವ್ರನ್ನ ಡಿ ಒಂದು ಸಮಿತಿ ಮಾಡಿ ಕನ್ವೀನರ್ ಮಾಡಿದ್ದಾರೆ ನಮ್ಮ ಡೆಪ್ಟಿ ಕಮಿಷನರ್ ಅವರು ಮಂಡ್ಯ ಡೆಪ್ಟಿ ಕಮಿಷನರ್ ಅವರು ಇದರ ಸದ್ಯದ ಉಸ್ತುವಾರಿಯನ್ನು ತೆಗೆದುಕೊಡ್ತಾರೆ ಧಾರ್ಮಿಕ ಇಲಾಖೆಯವರು ಅದನ್ನು ಯಾವ ರೀತಿ ನಮ್ಮ ಪರಂಪರೆಯನ್ನ ಉಳಿಸ್ಕೊಂಡು ಧಾರ್ಮಿಕವಾಗಿ ದೈವ ಆ ತಾಯಿಗೆ ಯಾವ ರೀತಿ ನಮನವನ್ನು ಸಲ್ಲಿಸಬೇಕು ಅನ್ನೋದನ್ನ ಅವರು ಅದನ್ನು ತೀರ್ಮಾನವನ್ನು ಅವರು ಮಾಡ್ತಾರೆ ಮತ್ತು ಸಾಂಸ್ಕೃತಿಕವಾಗಿ ಅದಕ್ಕೆ ಯಾವ ರೀತಿ ಮೆಲುಗನ್ನು ಕೊಡಬೇಕು ನಮ್ಮ ಪರಂಪರೆಯನ್ನು ಉಳಿಸಿಕೊಂಡು ಇಡೀ ನಮ್ಮ ನಾಲ್ಕು ರಾಜ್ಯಗಳ ಏನು ಸಾಂಸ್ಕೃತಿಕ ವಿಚಾರ ಈ ಕಾವೇರಿಯಲ್ಲಿ ಅಡಗಿದೆ ಅದನ್ನು ಹೊರತಂದು ಅವರು ಅದಕ್ಕೊಂದು ರೂಪವನ್ನು ಕೊಡ್ತಾರೆ ಇನ್ಫ್ರಾಸ್ಟ್ರಕ್ಚರ್ ಮಾಡ್ತೀವಿ ಇರಿಗೇಷನ್ ಇಲಾಖೆಯಿಂದ ಟೂರಿಸಂ ಅವರು ಅವರು ಅದಕ್ಕೆ ಬಂದು ಹೋಗುವಂತ ಪ್ರವಾಸಿಗರಿಗೆ ಇದನ್ನು ಯಾವ ರೀತಿ ಮಾಡಬೇಕು ಅಂತ ಕೂಡ ಅವರು ಕೂಡ ಒಂದು ಅನೇಕ ಸಲಹೆಗಳನ್ನ ಅವರು ಕೂಡ ಕೊಡಿದ್ದಾರೆ ಈ ಮಧ್ಯದಲ್ಲಿ ಪವರ್ ಡಿಪಾರ್ಟ್ಮೆಂಟ್ ಅವರಿಗೆ ನಾನು ಅಲ್ಲಿ ಪ್ರತ್ಯೇಕವಾದಂತಹ ಲೈಟಿಂಗ್ ವ್ಯವಸ್ಥೆ ಮೌಂಟನ್ನು ಕೂಡ ಲೈಟ್ಸ್ ಹೇಳ್ತೇನೆ ಸೊ ಹಿಂಗೆ ಎಲ್ಲರೂ ಕೂಡ ದಂಧಲ್ಲಿ ಹೆಚ್ಚಿಗೆ ಪ್ರವಾಸಿಗರಿಗೆ ಆಶೀರ್ ಆಗಿ ಇಲ್ಲಿಂದ ಮೈಸೂರಿಂದ ಬೆಂಗಳೂರು ಕಡೆಯಿಂದ ಹೋಗಿ ಮಂಗಳೂರು ಕಡೆ ಆಗ ಪಾರ್ಟಿಸಿಪೇಟ್ ಮಾಡಿ ಪೂಜೆ ಮಾಡ್ಕೊಂಡು ವಾಪಸ್ ಬರಬೇಕು ಜನ ಆ ರೀತಿ ಒಂದು ಆಕರ್ಷಣೆ ಆಗ್ತಾ ಮತ್ತು ಪಿ ಡಬ್ ಇಲಾಖೆ ರೋಡ್ಗಳನ್ನ ಅಪ್ಗ್ರೇಡ್ ಮಾಡಲಿಕ್ಕೆ ಮೂರ್ನಾಲ್ಕು ಕಡೆಯಿಂದ ಮೈಸೂರಿಂದ ಶಾವಣಬೆಳಗೊಳ ಶ್ರೀರಂಗಪಟ್ಟಣ ಪಾಂಡುಪುರ ಆ ಕಡೆ ಎಲ್ಲ ರಸ್ತೆಗಳನ್ನ ಯಾವ ರೀತಿ ರೋಲ್ಗಳನ್ನು ಅಪ್ಗ್ರೇಡ್ ಮಾಡಬೇಕು ಅದನ್ನು ಮಾಡುದು ಆಮೇಲೆ ಒಂದು ನಾಲ್ಕು ಪಂಚಾಯತಿ ಸೇರಿಸಿ ಒಂದು ಪ್ಲಾನಿಂಗ್ ಅಥಾರಿಟಿ ಡೆವಲಪ್ಮೆಂಟ್ ಪ್ಲಾನಿಂಗ್ ಅಥಾರಿಟಿ ನಾವ್ ಯಾರ್ದು ಕೂಡ ನಾವು ಅಕ್ವಿಷನ್ ಮಾಡಕ್ ಹೋಗಲ್ಲ ಅಕ್ವಿಷನ್ ಅಥಾರಿಟಿ ಡೆವಲಪ್ಮೆಂಟ್ ಅಥಾರಿಟಿ ಮಾಡ್ತಾರೆ ಅಥಾರಿಟಿ ಯಾಕೆಂದ್ರೆ ಅಪ್ರೋಪ್ ಆಗ್ಬಾರ್ದು ಮುಂದಕ್ಕೆ ಅಂತೇಳಿ ಅವರ ಆಸ್ತಿಗಳಲ್ಲೇ ಅವರೇ ಡೆವಲಪ್ಮೆಂಟ್ ಮಾಡೋದಕ್ಕೆ ಹೆಚ್ಚಿಗೆ ಬೇಕಾದ್ರೆ ಅವಕಾಶ ಮಾಡಿಕೊಡ್ತು ಹೆಚ್ಚಿಗೆ ಹೂವಾದಂಥ ಬರ್ತಾಗಳಿಗೆ ರೂಮ್ಗಳಿಗೆ ಇದಕ್ಕೆ ಒಂದು ಆಕರೇಷನ್ ಮಾಡಿಕೊಡ್ಬೇಕು ಹೋಟೆಲ್ ಹೊಸ ಹೋಟೆಲ್ಗಳು ಬರಲಿ ಏನು ಅನುಕೂಲ ಬೇಕು ಅದನ್ನೆಲ್ಲ ಮಾಡ್ಕೊಳ್ಳಿ ಅನ್ನೋ ದೃಷ್ಟಿಯಿಂದ ಒಂದು ಪ್ಲಾನಿಂಗ್ ಅಥಾರಿಟಿ ಕಂಟ್ರೋಲ್ ಪ್ಲಾನಿಂಗ್ ಅಥಾರಿಟಿನ ಮಾಡಲಿ ಕೂಡ ನಾವು ತೀರ್ಮಾನವನ್ನು ನಾವು ಮಾಡಿದ್ದೇವೆ ಸೊ ಇಷ್ಟು ಡಿಶ್ಯಸ್ನ ಇವತ್ತು ತೆಗೆದುಕೊಂಡಿದ್ದೇವೆ ನೆಕ್ಸ್ಟು ಟೆಂಡರ್ಗಳೆಲ್ಲ ತೆರಲಿಕ್ಕೆ ನಾನು ಈಗಾಗಲೇ ಹೇಳಿದ್ದೇನೆ ಈ ಆಲೇ ಸುಮಾರು ನೂರು ಕೋಟಿ ರೂಪಾಯಿ ನಮ್ಮ ಇರಿಗೇಷನ್ ಡಿಪಾರ್ಟ್ಮೆಂಟ್ ಅಲ್ಲಿ ಇದ್ದೇವೆ ಧಾರ್ಮಿಕವಾದ ಇಲಾಖೆಯವರು ಟೂರಿಸಂ ಮತ್ತು ನಮ್ಮ ಕನ್ನಡ ಕಲ್ಚರ್ ಅವರು ಅವರು ಏನೇನು ರೆಸ್ಪಾನ್ಸ್ ತೆಗೆದುಕೊಳ್ಬೇಕು ಅದನ್ನು ಕೂಡ ಅವರು ತೆಗೆದುಕೊಂಡು ಅವರು ಕೂಡ ಕೆಲವು ಜವಾಬ್ದಾರಿಯನ್ನು ತೆಗೆದುಕೊಳ್ಳಿದ್ದಾರೆ ಇದು ನಮ್ಮ ಪರಂಪರೆ ಧಾರ್ಮಿಕವಾದಂಥ ಸಾಂಸ್ಕೃತಿಕವಾದಂಥ ಮತ್ತು ಪ್ರವಾಸದಾಗಿ ಇಲಾಖೆ ಸಂಬಂಧಪಟ್ಟಂತೆ ಯಾವ ರೀತಿ ಇದನ್ನ ಶಕ್ತಿನ ಪಡಿಸಿಕೊಂಡು ಅದಕ್ಕೊಂದು ಕಾವೇರಿ ತಾಯಿಗೆ ನಮನವನ್ನು ಸಲ್ಲಿಸ್ಬೇಕು ಆ ಕೆಲಸವನ್ನು ಮಾಡಲಿಕ್ಕೆ ಸಂಕಲ್ಪವನ್ನು ಮಾಡಿದೆ ನಮ್ಮಲ್ಲಿ ಬದ್ಧತೆಯನ್ನ ಇಟ್ಕೊಂಡು ಇವತ್ತು ಈ ಸಭೆಯನ್ನ ಕಳಿಸ್ತೇವೆ ಸರ್ ನಿಮ್ಮ ಆರ್ಥಿಕ ಇಲಾಖೆಯವರು ಅದಕ್ಕೆ ಅನುದಾನ ಕೊಡಲಿಕ್ಕೆ ಒಪ್ಪಿಗೆ ಇಲ್ಲ ಈಗ ನಿಮ್ಮ ಇಲಾಖೆಯಲ್ಲಿ ಸುಮಾರು ಹದಿನೈದು ಸಾವಿರ ಕೋಟಿ ಬಿಲ್ ಬಾಕಿ ಇದೆ ಸಾವಿರ ಕೋಟಿ ಈ ಬಾರಿ ಅನುದಾನ ಹೊರತುಪಡಿಸಿ ತೊಂಬತ್ತೊಂಬತ್ತು ಸಾವಿರ ಕೋಟಿ ರೂಪಾಯಿ ಇನ್ನು ಓರಲ್ ಪ್ರಾಜೆಕ್ಟ್ ಇದೆ ಅದರಲ್ಲಿ ಸಾವಿರ ಕೋಟಿ ಇನ್ನು ಬಾಕಿ ಇದೆ ಅಂತ ಈ ಬಾರಿ ಈ ಒಂದು ಸ್ಕೀಮಲ್ಲಿ ಅದರದರ ಬೇಡ ಕಷ್ಟ ಆಗ್ತಿದೆ ಅಂತ ಒಂದು ತಮಗೇನೋ ಸಿಪ್ರೆಸ್ ಮಾಡಿದಂತ ಅಂತ ಮಾಡಿ ಸರ್ಕಾರ ಇದ್ದೀವಿ ಮನವನು ಮಾಡಿ ಎಷ್ಟು ಜನ ಡಿಸೈನ್ ಮಾಡಿದ್ದಾರೆ ಒಂದು ಹತ್ತು ಸಾವಿರ ಜನ ಕೂತ್ಕೊಂಡು ನೋಡುವಷ್ಟು ಒಂದು ಪ್ಲಾನ್ ಹಾಕಬೇಕು ಅಂತ ಹೇಳಿದೆ ನಮಗೆ ಅದೆಲ್ಲ ಲೆಕ್ಕಾಚಾರ ಆಗ್ತಾರೆ ಅರ್ಥ ಅಗಲ ಎಷ್ಟಿರ್ಬೋದು ಎಷ್ಟು ಎಷ್ಟಿರ್ಬೋದು ಸೀಟಿಂಗ್ ಫೆಸಿಲಿಟೀಸ್ ಯಾವ ರೀತಿ ಮಾಡಬೇಕು ಅದಕ್ಕೆ ಜನ ಜಾಸ್ತಿ ಆದಾಗ ಮಳೆ ಬಂದ್ ಮಾಡಬೇಕು ಆಮೇಲೆ ಆರ್ಟಿಸ್ಟ್ಗಳು ಪೂಜೆ ಮಾಡೋರಿಗೆ ಅವ್ರಿಗೆ ಯಾವ ರೀತಿ ಇದು ಮಾಡಬೇಕು ಅದೆಲ್ಲ ಕಂಪ್ಲೀಟ್ ಅವ್ರ ಡಿಸೈನ್ ಕ್ರಿಯೇಟ್ ಮಾಡಿ ಮಾಡೋಕ್ಕೆ ಹೇಳಿದ್ದೀನಿ ಆಮೇಲೆ ಈ ಮಧ್ಯದಲ್ಲಿ ಈ ನಾನು ಕಾವೇರಿ ಬಗ್ಗೆ ಯಾರಾದರೂ ಒಳ್ಳೆ ಆರ್ಮಿಕವಾದಂತ ಹಾಡುಗಳನ್ನ ಮಾಡಲಿಕ್ಕೆ ಅದಕ್ಕೂ ಕೂಡ ನೀವು ಒಂದು ಆಫ್ ಇಂಪ್ರೆಶಿಪ್ ಮಾಡಿ ಯಾರಾದ್ರೂ ಕಂಪ್ಲೀಟ್ ಆಗಿ ಅವರ ಹಾಡುಗಳನ್ನ ರಕ್ಷಣೆ ಮಾಡಿ ಈಗ ಹೇಗೆ ನಮ್ಮ ಕುಂಕುರವರ ಹಾಡನ್ನ ನಾವು ಯಾವ ರೀತಿ ನಮ್ಮ ನಾಡಿದೆ ಹಂಗೆ ಆ ರೀತಿ ಕೂಡ ನಾವು ಮಾಡುವುದೇವೆ ಇಲ್ಲಿ ಅವರು ಒಂದು ಕಾರ್ಯ ಇದಾವೆ ಇದಂತಲ್ಲಿ ಜೀವಾದಾಂತ 60 ಕೋಟಿ ಅಂತ ಹೇಳಿ ಫಿಕ್ಸ್ ಮಾಡ್ತಾರೆ ಯಾಕಂದ್ರೆ 92 ಕೋಟಿಗೆ ಆರೆಡಿಕಾ ತುಂಬಾ ಅನುಮನೆ ಕೊಡ್ತೀವಿ 30 32 ಕೋಟಿ ಡಿಫರೆನ್ಸ್ ಯಾಕೈದು ಯಾರು ರಿವ್ಯೂ ಆಗ್ತದೋ ನಾವು ಇದಕ್ಕೆ ಒಂದು ಸೆಪರೇಟ್ ಇನ್ಫಾ ಸ್ಕಿಪ್ ಕ್ರೀಟ್ ಮಾಡ್ತೀವಿ ಊ ಇಲ್ಲಿ ಜಡಾ ಕೂಳ್ಕೋಕೆ ಆಮೇಲೆ ಈ ವಿರಂತ ಸಿಸ್ಟಮ್ ಅನ್ನು ನಾವು ಬೇರೆ ಮಾಡ್ತೀವಿ ಹೊಸ ಸಿಸ್ಟಮ್ ಅನ್ನು ಇದು ಕ್ರೀಟ್ ಮಾಡ್ತೀವಿ ಅದೊಂದು ಸೆಕ್ಯೂರಿಟಿ ಅಲ್ಲಿ ಟ್ರಾಫಿಕ್ ವೆಹಿಕಲ್ಸ್ ಗೆಲ್ಲ ಸಪ್ರೇಟ್ ಜಾಗಗಳನ್ನ ಬಂದಂತ ವಾಹನಗಳಿಗೆ ಒಂದು ಸಪ್ರೇಟ್ ಆಗಿರಬೇಕು ಈಗಿರುವಂತಹ ಎಕ್ಸಿಸ್ಟಿಂಗ್ ಸಿಸ್ಟಮ್ ಏನಿದೆ ಅದು ಜಾಸ್ತಿ ನಾವು ಇದಕ್ಕೆ ಒಂದು ಪ್ರತ್ಯೇಕವಾದಂತಹ ಮಾಡಬೇಕು ಆಮೇಲೆ ಅವ್ರಿಗೆಲ್ಲ ಇವ್ರಿಗೆ ಕಲ್ಚರಲ್ ಗ್ರೂಪ್ ಇರ್ಬೋದು ಧಾರ್ಮಿಕವಾಗಿ ಆಚರಣೆ ಮಾಡಬಹುದು ಅವ್ರಿಗೆ ಆದಂತ ಒಂದು ಸಪ್ರೇಟ್ ಇಂಡಿವಿಜುವಲ್ ವ್ಯವಸ್ಥೆನ ಮಾಡಬೇಕು ಎಲ್ಲೋ ದೂರದಿಂದ ಮಾಡ ಆ ಸ್ಟೇಜ್ ಕೆಳಗಡೆ ಮಾಡಬೇಕು ನಾವು ಸ್ಟೇಜ್ ಆರ್ತಿ ಮಾಡಕ್ಕೆ ತೋರಿಸಿದ್ದೀವಿ ಅದ್ರ ಕೆಳಗಡೆನೆ ನಾವು ಅದಕ್ಕೆಲ್ಲ ಒಂದು ವ್ಯವಸ್ಥೆನ ಮಾಡಬೇಕು ಅದು ಸ್ಟೇಜ್ ತರ್ಟಿ ಸ್ಟೇಜ್ ಎಲ್ಲ ಮಾಡಬೇಕು ಮಿನಿಮಮ್ ಇಷ್ಟು ಏನು ಈ ಇದೆ ಇಷ್ಟು ದೊಡ್ಡ ಸ್ಟೇಜ್ ಇರಬೇಕು ಮೂರು ಕಡೆ ನಾಲ್ಕು ಕಡೆನೂ ಕಾಣಬೇಕು ಇದು ಒಂದು ಸಾಲ ಒಂದು ದುಡ್ಡು ಕೊಟ್ಟು ನೋಡ್ಬೇಕು ಪಾರ್ಟಿಸಿಪೇಟ್ ಮಾಡಬೇಕು ಜನ ಬಂದು ಫ್ರೀಯಾಗೂ ನಿಂತ್ಕೊಂಡು ನೋಡಬೇಕು ಆ ರೀತಿ ಮಾಡಬೇಕು ಆಮೇಲೆ ಕೆಲವರೆಲ್ಲ ಭಕ್ತಿಯಿಂದ ಬಂದು ಬೆಳಗ್ಗೆ ಬಂದು ಆ ತಾಯಿಗೆ ಪೂಜೆ ಮಾಡಿ ಸಂಕಲ್ಪ ಮಾಡುವಂತಹದ್ದು ಹೋದ ಆ ಧರ್ಮಾತ್ಮಕ ಧರ್ಮ ವಿಚಾರದಲ್ಲಿ ಆಚರಣೆ ಮಾಡುವಂತಹ ಅವಕಾಶ ಕೂಡ ಅಗಲತ್ತು ನಾವು ಮಾಡಬೇಕು ಧಾರ್ಮಿಕವಾದಂತಹ ಸಪ್ರೇಟ್ ಒಂದು ಟೀಮ್ ಇದೆ ಇದಕ್ಕೆ ಸಪ್ರೇಟ್ ಆಗಿ ನಾವು ಇಡಬೇಕು ಇದಕ್ಕೆಲ್ಲ ಕೂಡ ಯೋಚನೆ ಮಾಡಿ ನಾವು ಎವ್ರಿಥಿಂಗ್ ಟ್ರಾನ್ಸ್ಪರೆಂಟ್ ಬೇಕು ಟ್ರಾನ್ಸ್ಪರೆಂಟ್ ಇಲ್ಲದೆ ನಾವೇನು ಮಾಡ್ತೇವೆ ಸರ್ ಅದು

ಆ ಟೆಕ್ನಿಕಲ್ ಅವರು ಅದನ್ನ ಪ್ರಾಕ್ಟೈಸ್ ನಮ್ಮಲ್ಲೇ ಎಲ್ಲ ಇದು ನಾವು ಶುಗ ಆರತಿ ನೋಡಿದೀವಿ ಕಾವೇರಿ ಆರತಿ ಮಾಡಿಸಿದ್ದೀನಿ ಬೇರೆ ಕಡೆ ನೋಡಿದೀವಿ ಅಲ್ಲೆಲ್ಲ ಆಂಧ್ರ ಪ್ರದೇಶದ ಕೆಲವು ವಿಚಾರ ಹೇಳ್ತಾ ಇದಾರೆ ಎಲ್ಲಾ ಕಡೆ ನೋಡಿ ಮಾಡಿ ಇದು ಕಾವೇರಿ ಆರತಿ ಈಗ ನಾವು ಮೊದಲೇ ನಮ್ಮನೆ ದಾಳಕ್ಕೆ ಹೋಗಿದ್ದೀವಿ ಚಿತ್ರಕ್ಕೆ ನಮ್ಮಲಚ್ಚಿಕ್ಕೆ ಇಲ್ವೇ ನಮ್ಮರ್ಚಿಕ್ಕೆ ಅಚ್ಚಕಸ್ಯ ಪ್ರಭಾವಿನ ಶಿಲಾಗೋಚಿಸುತ್ತದೆ ಚಿತ್ರ ಪ್ರಭಾವಿತ ಶಿಲೆಯೂ ಶಿಂತು ಕಾಣುತ್ತೆ ಹಾಗೆ ಈ ಕಾವೇರಿ ಶಿಲೆ ಶಿಂತು ಕಾಣುತ್ತೆ ಸಿಮಾಯಲ್ಲರಿಯಾ ಯಾವುಸ जरूरी है। दस्तान पार किया ना वो ये किन्हेरे सिद्ध थे माफ़ूल टाइट हुए। दस्तान आप बिल्कुल मनोमहासिंह। We are very happy that uh, the uh, Central Union Ministers has uh, called a meeting on this. Sir. notification of krishna water criminal award since 31 last 15 years 2010 in the december the award took place but gazette notification has not been happened there is a big demand we have been allowed till 524 so big loss is there so, we have already wasted about uh, 15 years. So, we are demanding, we are appealing op before the central government and the courts that uh, please uh, put the gazette on the because every year the announcements of prices construction activities are increasing. So, we are demanding because the water is going waste. So, we are uh, the central government. I hope uh, they have understood it. We appeal to all the other neighbouring states of uh, Temera, Andhra, Telangana and Maharashtra on this issue because no one will be affected on that issue. So in seven they have called. So we had a meeting, preliminary meeting with uh, my chief minister and my other colleagues. They have given some solutions. 17th will place it on the, the card.